Hi, hello, good morning, welcome back to my YouTube channel. ಇವತ್ತು ನಾನು ನನ್ನ ತಮ್ಮ ಕುವೈತಿಂದ ಏನೇನು ತಂದಿದ್ದಾನೆ ಅದೆಲ್ಲ ಇವಾಗ ಚೆಕ್ ಮಾಡ್ತಾ ಇದ್ದೀನಿ.
ಈಗ ಬೆಳ್ಳಗಾಗಿದ್ದಂತೆ ಪೂಜೆ, ಹೌದಾನೆ?
ಇವಾಗ ಸೂಪರ್ ಬೆಳ್ಳಾಗಿದೆ. ಇವಾಗ ನಾನು ಅದೇ ಪ್ಯಾಕೆಲ್ಲ ತೆಗೆದು ಓಪನ್ ಮಾಡ್ತಾ ಇದ್ದೀನಿ.
ಎಲ್ಲೋದೆ ಬೆಳ್ಳಗ?
ಹಾಗೆ ನನಗೇನು ತಂದಿದ್ದೀಯ ಅಂತ ಕೇಳ್ತಿದ್ದೆ. ಸೊ ಇವಾಗೆಲ್ಲ ತೆಗೆದು ನೋಡ್ತಾ ಇದ್ದೀನಿ. ಬೆಳಗ್ಗೆನೆ ಪುರ್ಸೊತ್ತೇ ಇಲ್ಲ ನನಗೆ, ಅದು ಚಾಕ್ಲೇಟ್ ತಿನ್ನೋ ತನಕ ಪುರ್ಸೊತ್ತೇ ಇಲ್ಲ.
Hello Nakshatra, how are you?
ಇವಾಗೆಲ್ಲ ತೆಗೆದು ನೋಡಬೇಕು, ನೋಡುವ ಏನೇನು ತಂದಿದ್ದಾನೆ ಅಂತ.
ತಲೆ ನೋವು ಮಾಡತ್ತೆ. ಮತ್ ಬೆಳಗಿನ ಜಾವ 5 ಗಂಟೆ ಎದ್ಕೊಂಡು ಬ್ಯಾಗ್ ಸವಸಿ ಇದ್ರಂದ್ರೆ ಅರ್ಥ ಮಾಡ್ತಾರೆ. ನಿದ್ರೆ ಇಲ್ಲ.
ಇದೆ ಅರ್ಚುನು.
ಸುಮ್ಮ ಸುಮ್ಮ ಮದುವೆ ಆಗದೆ ಮರೈತಿ, ಹುಡುಗಿ ಅಲ್ಲ ಅದು.
ಓ, ನಂಗೆ ಗೊತ್ತು.
ಹೌದು ಮತ್ತೆ ಗಾಡಿ.
ಇವಾಗ ನಾನು ಅವನು ಏನೇನು ತಂದಿದ್ದಾನೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಫುಲ್ ಇವಾಗೆಲ್ಲ ಓಪನ್ ಮಾಡಿ ಕೂತಿದ್ದೀನಿ. ಮೊದಲಿಗೆ ಇದು ಈ ಬ್ಲೂಟೂತ್ ಕಲೆಕ್ಷನ್ ಮಾಡ್ಕೊಂಡು ಹಾಡೇ ಕೇಳ್ತಾರಲ್ಲ, ಸೊ ಅದನ್ನ. ಹಾಗೇನೆ ಇದು ಸ್ಮಾರ್ಟ್ ವಾಚು, ಹಾಗೆ ಇದು ಸ್ಟ್ರೈಟ್ನರ್, ಮತ್ತೆ ಇದು ಟಾರ್ಚ್, 3 ಟಾರ್ಚ್ ಇದನ್ನ ಸೆಟ್ ತಂದಿದ್ದಾನೆ. ಇದು ನಂಗೆ ಗೊತ್ತಿಲ್ಲ, ಇದು ನನಗೂ ಇದು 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 ನನಗಲ್ಲ, ಇದು ಮನೆಗೆ ಅವನ ಅಪ್ಪಗೆ ಹಾಗೆ ಅವನ ಫ್ರೆಂಡ್ಸ್ಗೆಲ್ಲ ಕೊಡೋಕ್ಕಂತ ತಂದಿದ್ದಾನೆ. ಹಾಗೆ ನೆಕ್ಸ್ಟು ಇನ್ನು ಜಾಸ್ತಿ ಅವ್ನು ತಂದಿರೋದೇ ಪರ್ಫ್ಯೂಮು. ಪರ್ಫ್ಯೂಮ್ ಅಂತೂ ತುಂಬಾ ಇದೆ, ಅದು ನಂಗೆ ಯಾವ್ದು ತಗೊಳ್ಳಿ ಅಂತ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಪರ್ಫ್ಯೂಮೇ, ಇದು ಪರ್ಫ್ಯೂಮು. ಹಾಗೆ ನೆಕ್ಸ್ಟ್ ಇದನ್ನು ಕೂಡ ಪರ್ಫ್ಯೂಮು, ಇದನ್ನು ಕೂಡ ಪರ್ಫ್ಯೂಮು, ಇದು ಪರ್ಫ್ಯೂಮೆ, ಇದು ಕೂಡ ಪರ್ಫ್ಯೂಮೆ. ಇನ್ನೊಂದೆಲ್ಲ ಐತಿ ಈ ಥರದ್ದಿತ್ತಲ್ಲ, ಹಾಂ ಇದು ಪರ್ಫ್ಯೂಮೆ. ಇಷ್ಟು ಪರ್ಫ್ಯೂಮ್ ಇದೆ. ಆದರೆ ಇದರಲ್ಲಿ ಈಗ ನನ್ಗೆ ಯಾವ್ದು ತಗೊಳ್ಳಿ ಅಂತೇಳಿ ಕನ್ಫ್ಯೂಸ್ ಆಗ್ತಾ ಉಂಟು. ಯಾಕಂದರೆ ಪ್ರತಿಯೊಂದು ಚೆನ್ನಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ. ಯಾಕಂದರೆ ಯಾವುದು ತಗೊಳ್ಳಿ ಯಾವ್ದು ಬಿಡಲಿ ಅಂತಲೇ ಗೊತ್ತ. ಅಷ್ಟು ನನಗೆ ಕೊಟ್ಟರೆ ಖುಷಿನೇ ಆಗ್ತಿತ್ತು, ಅದನ್ನು ಕೊಡ್ತಾ ಇಲ್ಲ. ಹಾಗೇನೆ ಹಾಂ ನೆಕ್ಸ್ಟು ಇದು ಈ ಮೂರು, ಇದು ಏನು ಮೇಕಪ್ದು ಲಿಪ್ಸ್ಟಿಕ್ಕು, ಹಾಗೆ ಮಸ್ಕರ ಮತ್ತು ಲಿಪ್ ಲೈನರ್ ಅದೆಲ್ಲ ಇದೆ. ಇದು ಈ ಮೂರಿದೆ. ಇದು ನನಗೆ ಕೊಡ್ತಾನ ಕೇಳಿದೆ, ಬಟ್ ಕೊಟ್ಟಿಲ್ಲ. ಯಾರಿಗೆ ಕೊಡ್ತಾನೆ ಅಂತ ಗೊತ್ತಿಲ್ಲ. ನನಗೆ ಯಾಕೋ ಡೌಟ್ ಹೊಡಿತಾ ಇದೆ.
ಹಾಗೆ ಇದು ಡ್ರೈ ಫ್ರೂಟ್ಸ್ ಒಂದಿಷ್ಟು ತಂದಿದ್ದಾನೆ. ಮತ್ತೆ ನೆಕ್ಸ್ಟು ಮಕ್ಕಳಿಗೆ ಆಟ ಆಡೋಕ್ಕೋಸ್ಕರ ಇದು ರಿಮೋಟ್ ಕಂಟ್ರೋಲ್ ಕಾರು. ಹಾಗೆಯೇ ನನ್ನ ಮಗನಿಗೆ JCB ಅಂದರೆ ತುಂಬ ಇಷ್ಟ, ತುಂಬ ಟೈಮಿಂದ ಹೇಳ್ತಿದ್ದ. ಸೊ ಇದು ಅಷ್ಟೇ ರಿಮೋಟ್ ಕಂಟ್ರೋಲ್ದು, ಇದನ್ನು ತಂದಿದ್ದಾನೆ ಮಕ್ಕಳಿಗೆಗೋಸ್ಕರ, ಇದನ್ನು ಎರಡು ತಂದಿದ್ದಾನೆ. ಹಾಗೆ ನೆಕ್ಸ್ಟು ಇದು ಬ್ಯಾಗು, ಈ ಬ್ಯಾಗ್ ತಂದಿದ್ದಾನೆ. ಇದು ಅಮ್ಮನಿಗೋಸ್ಕರ ತಂದಿರೋದು, ಅದನ್ನ ನನಗೆ ಇಷ್ಟ ಆಗಿದೆ. ಬಟ್ ಇಲ್ಲಿ ಅಮ್ಮ ತಗೊಳ್ಳಿ ಅಂತ ನಾನು ಸುಮ್ಮನೆ ಇದ್ದೀನಿ. ನನಗೆ ಪರ್ಸ್ ತಂದಿದ್ದಾನೆ, ಆಫ್ ಮಾಡು.
ಹ್ಞೂ
ಇದೆ ನೋಡಿ ನನ್ಗೆ ತಂದಿರೋ ಪರ್ಸು. ನನಗೆ ಪರ್ಸ್ ಅಂದರೆ ಹಿಡ್ಕೊಂಡು ಅದು ನಂಗೆ ಅಷ್ಟು ಇದಾಗಲ್ಲ. ಬ್ಯಾಗ್ ಆದರೆ ಆರಾಮ್ಸೆ ವೇರ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಅವನು ಪರ್ಸ್ ಮತ್ತೆ ಇದನ್ನು ತಂದಿದ್ದಾನೆ. ಇರಲಿ ಪರವಾಗಿಲ್ಲ, ಚೆನ್ನಾಗಿದೆ ಪರ್ಸು. ಹಾಗೆ ನೆಕ್ಸ್ಟು ಮಗಳಿಗೆ ಈ ಥರ ಸ್ಲೇಟ್ ತಂದಿದ್ದಾನೆ. ಅವಳು ಇವಾಗ ಮೊಬೈಲೆಲ್ಲ ಬೇಕು ಹಾಗೆ ಹೀಗೆ ಹಠ ಮಾಡ್ತಾ ಇರ್ತಾಳೆ, ಆದರೆ ಇದನ್ನು ಕೊಟ್ಟು ಕೂರಿಸಿದ್ರೆ ಸ್ವಲ್ಪ ಹೊತ್ತು ಆಟ ಆಡ್ತಾಳಲ್ಲ, ಹಾಗಾಗಿ ಇದನ್ನು ತಂದಿದ್ದಾನೆ ಅವನು. ಇದು ಚೆನ್ನಾಗಿದೆ. ನೆಕ್ಸ್ಟು ಮಕ್ಕಳಿಗೆ ಡ್ರೆಸ್ಸು. ಸೊ ಈ ಥರ ಡ್ರೆಸ್ ತಂದಿದ್ದಾನೆ. ಇದು ಮಗಳಿಗೆ ಮಗನಿಗೆ ಅಂತ ತಂದಿದ್ದ, ಆದರೆ ಅವಳಿಗೆ ಆಗೋದೇ ಇಲ್ಲ, ಅವನಿಗೆ ಯೂಸ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಈ ಥರ ಕ್ಯಾಪ್ ತಂದಿದ್ದಾನೆ, ಟಪ್ಪಿ ಚಳಿಗೆಲ್ಲ ಹಾಕೋಕೆ ಚೆನ್ನಾಗಿರುತ್ತೆ ಅಂತೇಳಿ. ನೆಕ್ಸ್ಟ್ ಬಂದು ಇದು ನೋಡಿ, ಪುಟ್ಟಿಗೆ ಹೇರ್ಸ್ಗೆ ಇದು ರಬ್ಬರು ಅದನ್ನು ತಂದಿದ್ದಾನೆ, ಹೇರ್ ಬ್ಯಾಂಡ್. ಆಮೇಲೆ ಇದು ನನಗೆ ತಂದಿದ್ದಾನೆ ಸೆಟ್ಟು. ಅದೇ ಎಂತ ಗೊತ್ತಾ, ಆ ಮೂರು ನೋಡಿ ತನಗೆ ಬೇಕು ಅಂತ ಹೇಳ್ಬಾರ್ದು ಅಂತ ಇದಿಷ್ಟು ಸೆಟ್ಟೇ ತಂದ್ಬಿಟ್ಟಿದ್ದಾನೆ ಅವನು, ಕಳ್ಳನ ಮಗ. ಅಂದರೆ ಅದು ನನಗಿಷ್ಟ, ಆದರೆ ಇಷ್ಟು ಉಂಟಲ್ಲ ತುಂಬ ಇದೆ ಅಂತೇಳಿ ಸ್ವಲ್ಪ ಬಾಯಿ ಮುಚ್ಕೊಂಡಿರಲಿ ಅಂತ. ಅದು ನನಗೆ ಆ್ಯಕ್ಚುಲಿ ಅದೇ ಇಷ್ಟ ಆಗಿರೋದು. ಹಾಂ, ಇರಲಿ ಪರವಾಗಿಲ್ಲ, ಯಾರಿಗೂ ಕೊಡ್ತಾನೆ ಅನಿಸುತ್ತೆ, ಕೊಡಲಿ. ಹಾಂ ಸರಿ, ಇಟ್ಕೊ.
ಹ್ಞೂ
ಸೊ ಇಷ್ಟು ಐಟಮು ಅವನು ಇವಾಗ ತಂದಿರೋದು. ಇದರಲ್ಲಿ ಈಗ ನನಗೆ ಕೊಡೋಂಥದ್ದು ನಾನು ಇದರಲ್ಲೇ ಹೇಳಿದ್ದೀನಿ. ಹಾಗೆ ಈಗ ಪರ್ಫ್ಯೂಮಲ್ಲಿ ಇನ್ನೊಂದೆರಡು ಐಟಮ್ ಮಿಸ್ ಆಯಿತು.
ಆನ್. ಹ್ಞೂ.
ಇದು ನೋಡಿ, ಪಪ್ಪಾಯದು ಬಾಡಿ ಲೋಷನ್ ಇದನ್ನು ತಂದಿದ್ದಾನೆ, ಪಪ್ಪಾಯದ್ದು. ಇದನ್ನ ನೋಡ್ಬೇಕು ಯೂಸ್ ಮಾಡಿ. ಹಾಗೆ ನೆಕ್ಸ್ಟು ಇದು ಮತ್ತೆ ಕ್ಯಾಪ್ ತಂದಿದ್ದಾನೆ. ಮತ್ತೆ ಇದೆ ಇದರಲ್ಲಿ, ಅದು ನಾನು ತೆಗ್ದಿಲ್ಲ. ಇದಿಷ್ಟು ನನಗೀಗ ಯಾವ್ಯಾವ್ದು ಬೇಕು, ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾತ್ರ ನಾನು ಮೇಲೆ ಎತ್ಕೊಂಡು ಇಟ್ಟಿದ್ದೀನಿ. ಇನ್ನು ಪರ್ಫ್ಯೂಮಲ್ಲಿ ಇವಾಗ ನಾನು ಸೆಲೆಕ್ಟ್ ಮಾಡಬೇಕು ಯಾವ್ದು ನನಗೆ ಓಕೆ ಅಂತೇಳಿ. ಒಟ್ಟು ಎಲ್ಲದೂ ಚೆನ್ನಾಗಿದೆ, ಅದು ಸ್ಮೆಲ್ ತುಂಬ ಚೆನ್ನಾಗಿದೆ. ನೋಡೋಣ ಯಾವ್ದು ನನಗೆ ಇಷ್ಟ ಆಗುತ್ತೆ ಅದು ತೊಗೊಳ್ತೀನಿ. ಆಮೇಲೆ ನೆಕ್ಸ್ಟ್ ಕೊನೆಯದಾಗಿ ಚಾಕ್ಲೇಟ್ಸ್. ನಾನು ಮೇಯ್ನಾಗಿ ಕಾಯ್ತಾ ಇರೋದೇ ಚಾಕ್ಲೇಟ್ಸು.
ಮತ್ತೆ ಈ ಥರದ್ದೆಲ್ಲ ಮಿಕ್ಸ್ಚರ್ ತಂದಿದ್ದಾನೆ ಒಂದಿಷ್ಟು. ತಿಂದ್ಬಿಟ್ಟಿದ್ದಾನೆ ಬರ್ಬೇಕಾದ್ರೆ. ಇದು ನನಗಿಷ್ಟ. ಇದು ಏನು
ಪೀನಟ್.
ಪೀನಟ್ ಶೇಂಗಾ. ಈಗ ನನಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಇದೇ ಆಗಿತ್ತು ಆ್ಯಕ್ಚುಲಿ. ತುಂಬ ದಿನದಿಂದ ಅವನ ಹತ್ರ ಇದನ್ನೇ ಕೇಳ್ತೀನಿ, ನೀನು ಏನು ತರದೇ ಇದ್ರೂ ಓಕೆ, ನನಗೆ ಚಾಕ್ಲೇಟ್ಸ್ ಮಾತ್ರ ತಗೊಂಡು ಬಾ ಅಂತ. ಎಷ್ಟು ಚಾಕ್ಲೇಟ್ಸ್ ತಂದಿದ್ದಾನೆ ನೋಡಿ. 3 ಟೈಪ್ದು ಇದೆ, 3 ಟೈಪ್ ಚಾಕ್ಲೇಟ್ ಇದೆ. ನಾನೆಲ್ಲ ಅದು ಓಪನ್ ಮಾಡಿದ್ದೀನಿ. ಇದೆಲ್ಲ ಇವಾಗ ತುಂಬ ಅಂದರೆ ಊರಲ್ಲಿ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಕೊಡೋದಿದೆ. ಸೊ ಹಾಗಾಗಿ ಅದನ್ನೆಲ್ಲ ಒಂದೊಂದು ಪ್ಯಾಕ್ ಮಾಡಿ ಕೊಡೋಣ ಅಂತ ಈಗ ಎಲ್ಲ ಈಗ ತೆಗೆದಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ಕೊಟ್ಟರಾಯ್ತು ಅಂತ. ಇಷ್ಟೇ ಅವನು ತಂದಿರೋ ಐಟಮು. ಇವಾಗ ನಾನು ನೋಡಿಕೊಂಡು ನಂದು ಯಾವುದು ಅಂತೇಳಿ ನಾನೀಗ ಸಪ್ರೇಟ್ ಮಾಡ್ಕೋತೀನಿ, ಯಾಕಂದರೆ ಅವ್ನು ಊರಿಗೆ ಹೋಗ್ತಾ ಇದ್ದಾನೆ. ಸೊ ಅವನು ಇಲ್ಲೇ ಡೈರೆಕ್ಟಾಗಿ ಬಂದಿರೋದು. ಇನ್ನು ನನಗೆ ಈಗ ಬೇಕಾಗಿರೋದೆಲ್ಲ ಒಂದೊಂದಿಷ್ಟು ಐಟಮ್ಸ್ ಎಲ್ಲ ತೆಕ್ಕೊಂಡು, ಚಾಕ್ಲೇಟ್ ಒಂದಿಷ್ಟು ತೆಕ್ಕೊಂಡು, ನಾನು ಪೂರಾ ಚಾಕ್ಲೇಟ್ ನಿಮಗೆ ಕೊಟ್ಟರು ಓಕೆ, ಆದರೂ ಅವ್ನು ಕೊಡಲ್ಲ. ಓಕೆ, ಮತ್ತು ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು.